ಭೂಮಿ ಅವ್ರತ್ತ ಇವರು ರಾಮು ಅವ್ರತ್ತ ಭೂಮಿ ರಾಮು ಕೂಡಿ ಈಗ
ಇದು ಏನಿದು ಯಾರ್ದಿದ?
ನೋಡಿ ಫ್ರೆಂಡ್ಸ್, ಚಡ್ಡಿ ಹಿಡ್ದು ಹೊಡ್ದೈತಿ.
ನೋಡಿ ಈಗ ಭೂಮಿಕಾರು ಚಡ್ಡಿ ಹಾಕೋತಾರ.
ನೋಡ್ರಿ, ಕೈಯಾಗ ಚಡ್ಡಿ ಹಿಡ್ದಾರು.
ಒಂದ್ ಕೆಲಸ ಬಾರಿ ಇದ್ರ ಈ ಸಿರಿ ಮೇಲೆ ಅದ್ರ ಹಾಕೊಂಡ್ಬಿಡ್ರಿ ನೋಡಿ ಹಾಕತಿ.
ಏ ಇದನ್ನ ಇದನ್ನ ಕಟ್ಟದೈತಿ ಇದ್ರು.
ಸತ್ತ ಹೇಳ್ತಾರ ಇಷ್ಟು ವೆರೈಟಿ ಆ ಮಂದಿಗೆ ಇದೇನ್ ಚೀಸ್ ಬಿಡತ್ತಾರ ಅವ್ರ.
ಈಗ ನಾ ಪ್ರೆಗ್ನೆಂಟ್
ನೋಡ್ರಿ ಇವ್ರು ಇಲ್ಲೇ ಇಲ್ಲೇ ಒಮ್ಮಿನ ಮೇಲೆ ಪ್ರಶ್ನೆ ಹಿಂಗೆಲ್ಲ ನೋಡ್ರಿ ನೀವು.
ಟೆಕ್ನಾಲಜಿ ಟೆಕ್ನಾಲಜಿ
ಹ್ಮ್ ಇದು ಟೆಕ್ನಾಲಜಿ, ಇದು ರಾಮುಲಾಜಿ
ಕಟ್ಟ ಹಿಂದ
ನೋಡ್ರಿ. ರಾಮು ಅವರು ಅವ್ರು ಕಟ್ಟತ್ತಾರ.
ಗಪ್ ಗಪ್ ಗಪ್.
ನೋಡ್ರಿ, ಹೊಟ್ಲ್ಯಾಗು ಸೀನ್ ಐತ್ರಿ.
ಇದ್ರಾಗ ಪಿಕ್ಚರ್ನಾಗ ಹೊಟ್ಲಾಗ ಹುಷಿ ಹಿಂಗ ನೋಡ್ರಿ.
ಹ್ಮ್
ಸಿರಿ ಮೇಲೆ ಇಲ್ಲ.
ಗಪ್ಪ ಹಾಕು.
ಎಲ್ಲಾರು ಹೊಟ್ಲಾಗೋದು ಬೇರೆ, ಪಿಕ್ಚರ್ ಹೊಟ್ಲಾಗೋದು ಬೇರೆ.
ಇದ್ರೊಳಗ ಹಾಕ.
ನೋಡ್ರಿ ಈ ಪರಿ ಹೊಟ್ಲಾಕಾರು ಆ ಜರ್ ಜಾರ್ ಬಿತ್ತ ಅಲ್ಲೇ ಡೆಲಿವರಿ ಆದಂಗ.
ಹ್ಮ್
ಅಪ್ಪ ಅಪ್ಪ ಮಗಳಿಗೆ ಕಟ್ಟತಾನ.
ಏಸ್ರಾಗೈತ್ರಿ ಈಗ.
ಕೊಂದೋಗಿತಾನು ಇವು ಬಿಗ್ಯಾತಾನು.
ಅಪ್ಪಗ ಗೊತ್ತಾದ ಏಟ್ರಾಯ್ತು ಇಲ್ಲ ಅವ ಹಳೆ ಅಂಕರ ಎಲ್ಲಿ ನಾಪತ್ತೆ ಎಲ್ಲಿ ಪತ್ತೆನೇ ಇಲ್ಲ ಹಳೆ ಹಿಂಗ ಮಾಡಿಟ್ಟು ಹೋಗ್ಯಾರ ಕುರ್ಸಾಲೆ ಎಲ್ಲಿ ಎಲ್ಲ ಗೊತ್ತಿಲ್ಲ. ಹ್ಮ್ ಯವ್ವ ಈಗ ನೋಡ್ರಿ ಬ್ಯಾನ್ ಎದ್ದಾವು ನೀಲಗಿರಿ ಗಿಡಕ್ಕೆ ಆಕೈತಿ
ನೋಡಿ ಫ್ರೆಂಡ್ಸ್, ಈಗ ಶೂಟಿಂಗ್ ಟೈಮ್.
ಬಾಯ್.
ನೋಡ್ರಿ. ಇನ್ನ ಇದ್ ಆತ್ ನಮ್ದೆಲ್ಲ ಇದ್ ಆತ್ರಿ. ಇನ್ಮ್ಯಾಲ ಕರೆಕ್ಟ್ ಏನ ಸ್ಪಾಟ್ ಹೋಗಿ ಕರೆಕ್ಟ್ ಶೂಟಿಂಗ್ ಮಾಡ್ತೇವು. ಇದನ್ನೆಲ್ಲಾ ನೋಡ್ಬೇಕಾರ ನಮ್ ಚಾನಲ್ ನೋಡ್ರಿ, ಎಸ್ ಕೆ ಬಬಲೇಶ್ವರ. ಹಾ ಬಾಯ್ ರೀ. ಇಲ್ಲಿ ಬಾಳ ಚಂದ ಅಂದ್ರ ಚಂದ ಅಂದ್ರೆ ಬಾಳ ಚಂದ ಕುರಿ ದಡ್ಡ್ಯಾಗ ಭಾರಿ ಶೂಟಿಂಗ್ ಮಾಡತ್ತೇವು. ಇವ್ರ ಬಾಪನವರು ನೋಡಿ ಈಗ ಕ್ವಾಡ್ಲಿ ತಾವ್ ಹ್ಯಾ ನೋಡ್ರಿ.
ನಮಸ್ಕಾರ ರೀ.
ಏ ಬ್ಯಾ ನಮಸ್ಕಾರ ನಮಸ್ಕಾರ. ಏನು ಒಮ್ಮೆ ಹೊಡ್ಯಾಕ ಬಂದಂಗ ಅಂದ್ರಲ್ಲ ಹಿಂಗ್ ಮಾಡ್ತಾರ ನೋಡ್ ಹೊಟ್ಟೆ ಒಳಗೊಮ್ಮೆ ಇವ್ರ ನೋಡ್ ಕ್ವಾಡ್ಲಿ. ಹಾ ನೋಡ್ ನೋಡ್ ನಾವ್ ಏ ಸಲ ಮಾಡ್ತೇವೆ ಅವ್ನು ಮುಂಜಾನೆ ಹನ್ನೆರಡು ಸಲ ಆತಿ ನಮಸ್ಕಾರ ಮಾಡಕತ್ತ.
ನಮಸ್ಕಾರ.
ಹಾ ಅವ್ರೆಲ್ಲ ಅವ್ರಿಬ್ರು ಅಲ್ಲಿ
ನಿನ್ನ ಮಸಡಿ ಮೋ ಮೋತಿಗೆ ನಿನ್ನ ಮೋತಿಗೆ ಯಾರು ನಮಸ್ಕಾರ ಮಾಡ್ತಾರ? ನಾ ಹತ್ರ ಮಾಡಿನಿ. ಬಾ.
ನೋಡ್ರಿ ನೋಡಿ ಇವ್ರು ನಿಮ್ ಚಾಟಿ ಏನೋ, ನಿಮ್ ಹಂಗೇನೋ, ನಿಮ್ ಆಕಾರ ಏನೋ.
ಇದು ಚಾಟ್ ಅದು ಈಗಿಂದ ಅಲ್ಲಿದ ಭಾಳ ದೂರಿಂದ ಐತೆ.
ಹಾ ಹಿಂಗ್ ಮಾಡ್ತಾ ನೋಡ್ರಿ. ಈಗ ಊಟ ಟೈಮ್ ಐತಿ, ಶೂಟಿಂಗ್ ಮಾಡಿ ಬಂದೆವು.
ನಾಲ್ಕಾತ್ರಿ ಟೈಮ, ಈಗ ಊಟಕ್ಕೆ ಬಿಟ್ಟಾರ್ರಿ ಇವ್ರು.
ಏನ್ ಮಾಡು ನಮ್ಮದು ಹಂಗ ಇರ್ತೈತ್ರಿ ನಮ್ದು, ಹಂಗ ಹೋಗಿಲ್ರಿ ಹಂಗ ಇಲ್ರಿ. ಹಾ ಇವ್ರು ನೋಡ್ರಿ ಊಟ ಉಂತಾರು. ಇದು ಇದು ಐತೆ ಮ್ಯಾಲಿಂದ ಈ ಕಣ್ ಕಣ್ರಿ ಚಸ್ಮಾ ಚಸ್ಮಾ ಇದು ನಂದರಿ. ಇವ್ರು ನನಗ್ ಗೊತ್ತಿಲ್ಲಾರ್ದಂಗ ತಗೊಂಡ ಇಲ್ಲಿ ಹಾಕೊಂಡಾರು. ನಾವೆಲ್ಲ ಕಣ್ಣಿ ಹಾಕೊಂಡ್ರಿ ಇವ್ರು ಇಲ್ಲಿ ಮ್ಯಾಲ ಹಾಕೋತಾರು.
ಇವ್ರು ನೋಡ್ರಿ ನಮ್ ಗುರು ಸರು. ಬಾಯ ಏನ್ ರೊಟ್ಟಿ ತಳಗ್ ಬೀಳತೈತಿ. ಮೂಗ ಮೋತಿ ಅನ್ಕಾರ ಏನೈತಿ ಅಲ್ರಿ, ಪೂರಾ ಅಂತರ ಹೊಂಟತ್ರಲ್ಲ. ಇವ್ರು ನೋಡ್ರಿ ನಮ್ಮ ಅಕ್ಕಾರು. ತೋತೋರ್ ಸಣ್ಣ ಸಣ್ಣ ತೋರು ಆಟ. ಮೆಣಸಿನ್ಕಾಯಿ ಬಾ ಕಡಕೈತಿ ಅಥವಾ ನೋಡಿ ಸಾವಕಾಶ ತಿನ್ನು.
ಮರ.
ಇವರು ರಾಮು ಅವರು ನೋಡ್ರಿ, ಯಾವ್ದೋ ಪಲ್ಯ ತಿನ್ನತ್ತಾರ್ರಿ. ಇದಕ್ಕೆ ಏನತ್ತಾರ ಕೂಣಿಲ್ಲ ನನಗೆ. ಹ್ಮ್ ಇವ್ರ ನಮ್ಮ ಮಾಲಕರು ಇವ್ರಿ. ಮೋತಿ ತೋರ್ಸಂಗಿಲ್ರಿ ಇವ್ರು, ನಾಚಾಡ್ಲತ್ತಾರ್ರಿ. ಅಟ್ಟ ಸ್ವಲ್ಪ ಸ್ವಲ್ಪ ಮೊಸರ, ಸ್ವಲ್ಪ ಸ್ವಲ್ಪ ಹಿಂಡಿ.
ಬೆಂಗಳೂರು ಹುಡುಗಿ ಆಗಿದಾರ.
ಇದ್ ನೋಡ್ರಿ ಪೂರಾ ಇದ್ ನಮ್ ಟೀಮ್ ರೀ ಇದು.
ಬರ್ರಿ, ಇದು ಊಟ ಮಾಡಿ ಬರ್ರಿ.
ಮಾಮ ಇವ್ರು ಯಾರು ಅನ್ನೋದು ಗೊತ್ತಿಲ್ಲ.
ಯಾರು ಕೂರ್ತಾ ಇದನ್ನ ಏನ್ ತೆಗ್ದಿದ್ರ ಆಟೋ.
ನೀವು ಕೈ ಹಿಡಿದ್ ಜಗ್ಗ ಜಗ್ಗಿದ್ದು ಮುಗಿತಾನ ಅದ್ರ ಕೈ ಹಿಡ್ದು ಜಗ್ಗಿರ ನಂದ ಐತಿ.
ಈಗ ಒಟ್ಟ ಫಸ್ಟಿಗೆ ಮಾಮ ಇವ್ರು ಯಾರು ನನಗೆ ಗೊತ್ತಿಲ್ಲ ಇಷ್ಟ ಹೊಡಿಬೇಕು ನೀವು. ನೀವು ಅವಾಗ ಹಸಿ ಹಾಕಬೇಕು.
ನಾ ಮಾಡ್ತೀನಿ. ಹ್ಮ್
ಓಕೆ ಡನ್ ಆಕ್ಷನ್. ನೀವು ಮುಂದ್ಸರಿ ಅಕ್ಕ. Okay done action. ನಗ ಬ್ಯಾಡ್ರಿ, ನಗ ಬ್ಯಾಡ್ರಿ.
ಇಲ್ಲಿ ಇಬ್ರು ನೋಡ್ರಿ ನೀವು, ನಾಳೆ ಬಸ್ ಸ್ಟ್ಯಾಂಡ್ ಬ್ಯಾನರ್ ಕಟ್ಟಿ ಬಿಡ್ತೀನಿ ನಿಮಗೆ.
ಹ್ಮ್ ಒಟ್ಟ ಸೌಂಡ್ ಮಾಡಬೇಡ್ರಿ.
Okay done action. Okay done action.
ಆ ಸೌಂಡ್ ಮತ್ತೆ ಆಗುದು ಅದು.
ಹಾಂ,
Okay done action.
ಹಾಂ ಹಾಂ ಓಕೆ ಡನ್.
ಹಂಗೆ ಯಾರು ಮಾಡ್ತಾರೆ?
ತಮ್ಮ ಕಾಡ್ಬೇಡ ನೀನು.
ಎಷ್ಟು ಕಾಡ್ತೀರಿ ನಾನೀಗ? ಮೂರು ಸಲ ನಿದ್ದೆ ಬಂದು ಹೋದ ನನಗೀಗ.
ತಗೋರಿ ಮಾಮ, ಅವ್ರು ಯಾರನ್ನು ಗೊತ್ತಿಲ್ಲ ನನಗೆ.
ಅಯ್ಯೋ ಯವ್ವ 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 ಯವ್ವ.
ಏ ಹಿರಿ ಹಿರಿ ತಗೋರಿ ಸುರ್ತೇವ ನೀನು ಹೇಳ್ತ ನಾ ಮತ್ತೇನ ಮೊದ್ಲ ಬಿ ಪಿ ಗುಳಿಗೆ ಹಿಂಗಿಲ್ಲ ಅವ
ನಂಗೆ ಟೈಮ್ ಹೋಗತ್ರಿ ಹೇಳ.
ಹಾಂ
ಕೊಂತೇವ್ ನಾ ಮಾಡ್ಕೋತ.
ಹಾ
ಸ್ಟಾರ್ಟ್. ಹಾಂ ಇರಲಿ.
ಚಾಲು ಮಾಡ್ಲಾನ?
ಗಪ್ಪ ಇವಾಗ ಕ್ಯಾಮ್ರಾ ಅದು ಹೊಡೆದು ಹೊಡೆದು ಓಕೆ ಆಗಲಾಗೈತಿ.
ಗಪ್ರಿ ಸರಿ.
ಏ ನಮ್ಮ ಚಲೋ ಮಾಡ್ರಿ ನೀವು. ಹಾಂ ಏ ಹೋಲಿ ಹೋಲಿ.
ಸೀನ್ ಬತ್ತ
ಏನು
ತಗೋರಿ, ಪಾಟ್ನ ತಗೋರಿ.
ಏನು ಬಿಟ್ಟು ಸುಮ್ಮನೆ. ಹಾಂ done.
Okay done action.
Ram Ram ನಿಮಗೆ.
ಹ್ಞೂ
Okay done action.
ಮಾಮ ಇವ್ರು ಯಾರು ನನಗ್ ಗುರ್ತಿಲ್ಲ.
ಅವ್ರು ಯಾರು ಗೊತ್ತಿಲ್ಲ ಗೋಡಂಬಿ ಏನ್ ಹಚ್ಚಿ ಹುಲ್ಲಾಗ ಹ್ಮ್, ಹಂದಿ ಆಟ ಮಕ್ರಿಯ. ಏ ಕರಿಮಾರಿ ಕುರ್ಸಾಲ್ಯ, ಏ ಕರಿಮಾರಿ ಕುರ್ಸಾಲ್ಯ, ನಿನ್ನ ಬಾಯಾಗ ದೊರಕತೇನ? ನೀ ಏನ ಅಪ್ಪ ಸತಾನ ಅಂತ ಹೇಳಿ ನಿನ್ ಮಕ್ ತೊಗೊಂಬಂದ ಸೊಲ್ಗಿ ಬೇಡ, ನೀ ನಾಟಕ ನಡ್ಸೇನ?
ಮಾಮ ನನಗೆ ಯಾರು ಗೊತ್ತಿಲ್ಲ, ನಾ ಕೂತೇನೆ ಮಗ್ಲಾಗ ಬಂದು ಕೂತಾನ.
ನಿಮ್ಮ ಏನಾರ ಮಾಡು.
ಅದು ಗೊತ್ತಿಲ್ಲ ನಿಂಗೆ.
ಗಪ್ಕೊಂಡು
ಹಾಂ ಹೋಲಿ ಹೋಲಿ, ಕಂಟಿನ್ಯೂ ಐತಿ ನಾನು, ಕಂಟಿನ್ಯೂ ಐತಿ ಹೋಲಿ.
ಅಲ್ಲ, ನೀ ಅನ್ಬೇಕ, ನೀ ಯಾರಿಲ್ಲ ಗೊತ್ತಿಲ್ಲ ತಿಳ್ತಿಲ್ಲ ನನಕ ಕರಿಬಾಯಿ ಕಾಶಿ ಬಾ ಇದು ಕರಿಮಾರಿ ಕಾಶಿಯವ್ವ ಕಾಸಾವತಿ ಇರುತ್ತೆ.
ಕಾಸವ
ಈಚೆ ಕಡೆ ಬಂದ್ ನಿಂದ್ರ ಯವ್ವ ನಾನು ಹೊಟ್ಟೆ.
ಬ್ಯಾಡ ಮಾರಿ ಕಾಶವ.
ಬಾರೋ ನಿನ್ನ ಇಚ್ಚಕರಿ.
ನಿನ್ನ ನಿನ್ನ ಇದು ಕೆಂಪು ಮೂತಕಿನ ಹಿಂಗಂತ ಅವನ ಡೈಲಾಗ್.
ಹಾ ತಗೋ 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 ತಗೋ
ಏಯ್ ತಗೋರಿ, ಏ ಪಾಪ ಆಯ್ತಾ
ಕೆನ್ಸಕ್ ಮಾರಕಿನ.
ಬಾಪರ.
ಹಾಂ
ಸರ್, ನೀವು ಯಾಕೆ ಕೂತ್ರಿ?
ಮತ್ತೆ ಅವ್ರು ಹಿಂಗೆ ತೋರ್ಸ.
ಏ ನಿನ್ನ ಅವನ
ಹಾಂ ಇದನ್ನ ನಿಮ್ದು. ನೀ ಯಾಕೆ ನಗ್ತೀವ?
ತಗೋ ಬಾಪನ.
ನೀ ಯಾಕೆ ನಗ್ತಿ?
ಫಸ್ಟ್ನೇನ ಮಾತು ನೀ ಅದನ್ನೆಲ್ಲ ಹಾಕ್ಬೇಡಿ.
ಓ ಅಲ್ಲಿ ಕ್ಯಾಮ್ರಾ ಮ್ಯಾನ್ ಗಪ್ ಕೂತ.
ಇದು ಹೆಂಗ್ರಿ ಈಗ ಹೊಳ್ಳಿ ಒಂದೇ ಹತ್ರ?
ಹ್ಮ್ ಅನೇ ಅಂತಾನ ಮಾತು.
ಒಂದೇ ಒಂದೇ ಸ್ಟಾರ್ಟ್ ಮಾಡ್ತಿ.
ಹಾ.
ಏ ಬೇಡ, ಕೇಳೋದು ಕೈ ಮೂ.
ಇಲ್ಲಿ ತಗೋ, ನಿನ್ನ ಏನು ಕೂ ಕೂ ಕುಂಡ್ರಸತ್ತೇನೆ ಹಿಂಗೆ ತಗೋ.
ಹಾಂ, ಹಂಗೆ ತೋರಿ. ಹ್ಞೂ.
Okay done action.
ಕುಂಡ್ರಸತ್ತೆ ನಮ್ಮ ಮಗನ.
ನಾ
ಏ ಹೆಚ್ಚಿನಿ ಕೆಲ್ಸ ಮೊದಕ್ಕೆ ಚಂದಾಗಿರ್ಲಿ, ಸಾಲಿ ಕಲ್ತ ಶಾನೆ ಆಗ್ಲಿ, ಇದು ಆಗ್ಲಿ, ಒಟ್ಟು ಏನ್ರ ಮಾಡ್ಲಿತ್ರ ಹಚ್ಚಿ ಆಟ ಮಕ್ಕರ್ರೆ.
ವಾಯ್ ಮಾಮ, ನನಗೆ ಯಾರು ಗೊತ್ತಿಲ್ಲ, ಇವ ಬರ್ರಿ ಎಲ್ಲರೂ.
ಇದನ್ನ ಇಲ್ಲೇ ನಿಂದ್ರಿಸೋದು ಹೆಂಗ?
ಅವ್ರದ್ದು
ನಿಮ್ದ Okay done action.
ಹಾಂ.
ಏ ಏಮ್ನ ಏ ಕೆಲ್ಸಕ್ಕೆ ಮಾರ್ಯಾಕನ ಏನ್ ತೆಗ್ದಿ ಆಟ? ನೋಡ್ ಹಂದಿ ಮಾರ್ಯ ಬಂದಾನ ಹೆಂಗ ಮೂವತ್ತು ನೋಡು ಮೂವತ್ತು. ನಿಮ್ಮ ನಿಮ್ಮ ಏನ್ರ ಮಾಡಿ ಅವ್ರನ್ನ
ಕಪ್ಕೊಂಡು ನಮ್ಮ ಮಾಮ ಅದಾನವ.
ಏನು ಕುತ್ತು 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 ಮಾಡ್ಸಿರಿ ಓದಿ ಬಾವುದ.
ಮಾಮ ಯಾರು ಗೊತ್ತಿಲ್ಲ. ನನಗ್ ಆಗೋದಿಲ್ಲ, ನನಗ್ ಅಂಜಿಕೆ ಬರ್ತೈತಿ.
ಆ ಕಡೆ ಹೋಯ್ದು ಆ ಕಡೆ ಕಡೆ ಹೊಡ್ರಿ.
ಹಂಗ ಹಂಗ ಇದು ಮಾಡಬೇಡ್ರಿ, ಕಟ್ ಮಾಡ್ರಿ ಅದನ್ನ.
ಏನು?
ಅಲ್ಲ
ಮಾಮ ನಂಗೆ ಏನೂ ಗೊತ್ತಿಲ್ಲ, ಅವ್ನು ಬಂದು ಕೂತಾನಲ್ಲ ನನ್ನ ಮಗ್ಲಾಗ ನಾ ಕೂತೀನಿ.
ಯವ್ವ ಕಡ್ಲಿ ಬಟ್ಟಿ ಕಾಶಿ ಬಾಯಿ, ನಿನಗೆ ಯಾನು ಗೊತ್ತಿರಂಗಿಲ್ಲ ಹಡವ್ವ. ಯಾಕೋ ಮಗನ ಇನ್ನೊಬ್ಬ ಮನೆ ಹೆಣ್ಣು ಮಕ್ಕಳ ನಮ್ಮ ಮಕ್ ಮಕ್ಳು ಕೊಡಿರ್ತೀಯ ಮಗನ?
ಅಲ್ಲ ಅಲ್ಲ, ಏನು ಏನು ಮಾಡಿಲ್ರಿ, ಏನು ಏನು ಮಾಡಿಲ್ರಿ,
ಇನ್ನ ಏನು ಮಾಡ್ಬೇಕಿದ್ದೀವಿ ಮಗನ?
ಏನು ಮಾಡಿಲ್ರಿ.
ಆ ಏನ್ ನೀನು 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 ಕಟ್ಟೆ ಬಿಡ್ತು ಮಗನ.
ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಿ ನಾ ಏನು ಮಾಡಿಲ್ರಿ. ಸುಮ್ ಸುಮ್ ಬಂದು ಕೂತೀನಿ.
ನೀ ಸುಮ್ಮ ಕೂತಿಯ ಮತ್ತೆ ಏನೋ ಈ ಕಡೆ ನಾನು ಇದ್ರ ಎಲ್ಲ ಗುಸು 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 ಮಾತಾಡ್ತಿದ್ರಲ್ಲ ಮಗನ.
ಹಾಂ ಹಾಂ.
ಏನ ಕರೆ ಕರೆ ಹೇಳಿದಿ ನೀನು ಬಿಡ್ತಾನ, ಇಲ್ಲಿ ಕಂದ್ರ ನಿನ್ನ ಇದ್ರೊಳಗ ಮುಚ್ಚಿ ಬಿಡ್ತಾನೆ ಇಲ್ಲಿ.
ಏನು ಏನು ಇಲ್ರಿ. ಹಾಂ, ಹಂಗೆ ಮಾಡಬೇಡ್ರಿ, ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ.
ಮೊದಲ ಬಿ ಪಿ ಹಚ್ಚಾರತ್ತೆ.
ಹಂಗೆ ಮಾಡಬೇಡ್ರಿ, ನಂದು ನೀವು ಬಿ ಪಿ ಹತ್ತ ನಮ್ಗೆ ಎದಾಗತ್ತೈತ್ರಿ.
ಹ್ಮ್
ಹಂಗೆ ಮಾಡಿ ಇಲ್ಲ ಇಲ್ಲ, ಯಾಕೋ ಈಚೆ ಬಂದಾಗ ನಾನು ಹೋಗಿ ಬರ್ತೀನಿ ರೀ.
ಹಚ್ಚ ಮಗನ ಆಟ. ಹಾ ಇನ್ನೊಮ್ಮೆ ಕಡೆ ಬಂದಂದ್ರೆ ಇನ್ನೊಮ್ಮೆ ಕಡೆ ಬಂದ್ರೆ ಮಗನ ನೋಡಿ ನೀನು.
ಈಚೆ ಬಂದ ಯಾವ ಕೆಲಸ.
ಕೇಳಿ ಹಂಗ ಕ್ಯಾನ್ಸಲ್ ಮರಕ್ಕೆ.